ಇಲ್ಲ ಅದು ಮುಂದಿನ ವಾರ ಇವತ್ತಲ್ಲ ಪ್ರಥಮ ಬಾರಿಗೆ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ಕಾಂಗ್ರೆಸ್ಸಿಗರ ಪರಿಶ್ರಮ ಮತ್ತು ಎಲ್ಲ ಶಾಸಕರು ಮತ್ತು ನಮ್ಮ ಜಿಲ್ಲಾ ಸಚಿವರ ನೇತೃತ್ವದಲ್ಲಿ ನಾವೆಲ್ಲ ಒಗ್ಗೂಡಿ ಈ ಒಂದು ಜೈ ಕೆ ಸಹಕಾರ ಕೋರದಂಥ ರೀತಿಯಲ್ಲಿ ಸ್ಪಂದಿಸೋದಕ್ಕೋಸ್ಕರ ಇವತ್ತು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಪೂರ್ಣ ಪ್ರಮಾಣದಲ್ಲಿ ಕಾಂಗ್ರೆಸ್ಸರ್ಗ ಒಂದು ಜವಾಬ್ದಾರಿಯಲ್ಲಿ ಇವತ್ತು ಆಗಿರ್ಧರಿಸಕ್ಕೆ ಅವಕಾಶ ಇದೆ ಅದರಲ್ಲಿ ಯುವ ಪ್ರತಿಭೆಗೆ ಅವಕಾಶ ಕೊಟ್ಟು ಅಧ್ಯಕ್ಷರನ್ನಾಗಿ ಮಾಡ್ತಕ್ಕಂಥ ಜಾಗದಲ್ಲಿ ಸಚಿನ್ ಚಲರಾಯ ಸ್ವಾಮಿಯವ್ರನ್ನ ಇವತ್ತು ನಾವು ಆಯ್ಕೆ ಮಾಡಿದ್ದೀವಿ ಉಪಾಧ್ಯಕ್ಷನಾಗಿ ಚಲರಾಜ್ ಅವ್ರನ್ನ ಆಯ್ಕೆ ಮಾಡಿದ್ದೀವಿ ಇಲ್ಲಿ ಎಲ್ಲ ನಿರ್ದೇಶಕರು ಒಂಬತ್ತಿಂದ ಒಗ್ಗಟ್ಟಿನಿಂದ ಇದ್ದೀವಿ ಜೊತೆಗೆ ಇನ್ನು ಮುಂದೆ ಜಿಲ್ಲೆಯಲ್ಲಿ ಈ ಬ್ಯಾಂಕ್ ರೈತ ಪರವಾಗಿ ಹೇಗೆ ಮುನ್ನುಗ್ಬೇಕು ಜವಾಬ್ದಾರಿ ತಗೋಬೇಕು ಮತ್ತು ಆಡಳಿತವನ್ನು ಇನ್ನಷ್ಟು ಚುರುಕುಗೊಳಿಸೋದಕ್ಕೆ ಕೊಡಿಸೋದಕ್ಕೆ ಒಂದು ಅಭಿಪ್ರಾಯ ಎಷ್ಟು ಉಪೂರಕ ಆಗುತ್ತೆ ಅನ್ನೋದ್ರ ಜೊತೆಯಲ್ಲಿ ಹೆಜ್ಜೆ ಇಡೋಂಥ ದಿನ ಮುಂದಿದೆ ಅನ್ನೋದನ್ನು ಹೇಳಿ ಬಯಸ್ತೀನಿ ಪಂಡ್ಯದಲ್ಲಿ ಹೊಸತನಕ್ಕೂ ಅವಕಾಶ ಕೊಡಬೇಕು ಹೊಸ ನೀರು ಬರಬೇಕು ಹೊಸ ಚಿಗುರು ಇರಬೇಕು ಅದರ ಜೊತೆಯಲ್ಲಿ ಈಗಲಿಂದನೇ ಅನುಭವನ ಪಡ್ಕೊಂಡು ಮುಂದೆ ಪಕ್ಷ ಸಂಘಟನೆಗೆ ಮತ್ತು ಎಲ್ಲ ವರ್ಗದ ಜನರಿಗೆ ಸಹಕಾರಿಯಾಗೋಂಥ ಅನುಭವನೂ ಬೇಕಾಗುತ್ತೆ ಆ ದಿಕ್ಕಿನಲ್ಲಿ ಎಲ್ಲರೂ ಒಂದು ಒಮ್ಮತ ತೀರ್ಮಾನಕ್ಕೆ ಬಂದು ಈ ತೀರ್ಮಾನದಲ್ಲಿದ್ದೀವಿ ಇದು ಮಾಡ್ತಾಯಿದ್ವಿ ನಮ್ಮದು ಈ ಏನು ನೆಫ್ಟ್ ಏನ ಹಾಂ ಇಂಟರ್ನೆಟ್ ಬ್ಯಾಂಕಿಂಗು ಈ ಎಲ್ಲ ವ್ಯವಸ್ಥೆನೂ ಈಗ ನಾವು ಜಾರಿ ಕೊಡುವಂಥ ಪ್ರಯತ್ನದಲ್ಲಿದ್ದೀವಿ ಹಿಂದೆನೇ ಅದಕ್ಕೆಲ್ಲ ನಿರ್ಣಯ ಮಾಡಿದ್ದೀವಿ ಇವತ್ತು ಇಂಟರ್ನೆಟ್ ಬ್ಯಾಂಕಿಂಗ್ ಒಂದು ಆಯಿತು ಅಂತಂದರೆ ನಮ್ಮ ಬ್ಯಾಂಕು ಸದೃಢವಾಗಿ ಅದು ಅತಿ ಶೀಘ್ರದಲ್ಲೇ ನಮ್ಮ ಮಾಧ್ಯಮದ ಒಂದು ಹೇಳ್ತೀನಿ ಇವೆಲ್ಲ ಹೈಕಮಾಂಡ್ ವಿಚಾರ ನಾವು ಹೈಕಮಾಂಡ್ ಹೇಳದಂತ ಕೇಳೋರು ಹೊರತು ಮತ್ತೆ ಯಾರು ಕೂಡ ಮಾಧ್ಯಮದ ಮುಖಾಂತರನೇ ಆಗಲಿ ವೈಯಕ್ತಿಕವಾಗಿ ಆಗಲಿ ಯಾರು ವಿಚಾರನ ಪ್ರಸ್ತಾಪ ಮಾಡೋ ಅಷ್ಟಕ್ಕೆ ನಮ್ಗೆ ಯಾರಿಗೂ ಶಕ್ತಿ ಇಲ್ಲ ಮತ್ತು ಅದು ಸಮಂಜಸವೂ ಅಲ್ಲ ಅದು ಕೆಲವೊಂದು ಸಂದರ್ಭಗಳಲ್ಲಿ ಮಾಧ್ಯಮ ಕೆಲವೊಂದು ನಡವಳಿಕೆಗಳನ್ನ ಗಮನಿಸಿ ವ್ಯಾಖ್ಯಾನ ಮಾಡುವಂಥ ರೀತಿಯಲ್ಲಿ ನಿಮ್ಮ ನಿಮ್ಮ ರೀತಿಯಲ್ಲಿ ನೀವು ವ್ಯಾಖ್ಯಾನ ಮಾಡ್ತೀವಿ ಆದರೆ ಪಕ್ಷ ಒಂದಾಗಿದೆ ನಮ್ಮ ಹೈಕಮಾಂಡ್ ಸದೃಢವಾಗಿದೆ ನಮ್ಮ ನಾಯಕರುಗಳು ಕೂಡ ಒಗ್ಗಟ್ಟಾಗಿದ್ದಾರೆ ಇದು ಸಣ್ಣ ಪುಟ್ಟ ಮನೆಗಳಲ್ಲಿ ನಡೆಯುವಂಥ ರೀತಿಯಲ್ಲಿ ಸಣ್ಣ ಪುಟ್ಟ ಇದ್ದೇ ಇರ್ತದೆ ಅದಕ್ಕೆ ಸೂಕ್ತ ಕಾಲದಲ್ಲಿ ನಮ್ಮ ಪಕ್ಷ ತಿರುಗುತ್ತೆ ಯಾಕೆ ಹೋಗ್ಬಾರ್ದು ನಮ್ಮ ಪಕ್ಷದ ಹೈಕಮಾಂಡ್ರದ ಅಲ್ಲಿ ಯಾರು ಬೇಕಾದ್ರು ಹೋಗ್ಬೋದು ಹೈಕಮಾಂಡ್ ಹತ್ರ ಹೈಕಮಾಂಡ್ ಹತ್ರ ಹೋಗ್ಬೇಡ ಅಂತ ಹೇಳ್ದವ್ರೀ ಕಾಂಗ್ರೆಸ್ ಪಕ್ಷ ತತ್ವ ಸಿದ್ಧಾಂತಗಳಡಿನಲ್ಲಿ ಸರ್ವ ಜನಾಂಗದ ಒಂದು ಜವಾಬ್ದಾರಿ ಮತ್ತು ಎಲ್ಲ ವರ್ಗದ ಒಂದು ಜವಾಬ್ದಾರಿನ ಒತ್ತಿರತಕ್ಕಂಥ ಒಂದು ಧರ್ಮ ಒಂದು ಜಾತಿಗೆ ಸೀಮಿತವಾದಂಥ ಪಕ್ಷ ಎಲ್ಲರಿಂದ ಆದಂಥ ಪಕ್ಷ ಎಲ್ಲರಿಗಾಗಿರ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವೇ ಸರ್ವರನ್ನು ಒಳಗೊಂಡಂಥ ಸರ್ವರ ಏಳಿಗೆಗೋಸ್ಕರ ಇರತಕ್ಕಂಥ ಸಂವಿಧಾನದಿಂದಲೇ ನಡೀತಕ್ಕಂಥ ಪಕ್ಷಕುಮಾರ ಈಗ ನಿಮ್ಮ ಪ್ರಶ್ನೆಗಳಿಗೆ ನಾನು ನಿಮಗೆ ನೇರವಾಗಿ ಪ್ರಶ್ನೆ ಕೇಳ್ತೀನಿ ನೀವು ಹೋಗಿದ್ರ ಅಲ್ಲಿಗೆ ಅಲ್ಲ ಚರ್ಚೆ ವಿಚಾರ ನನಗೆ ಯಾಕೆ ಕೇಳ್ತೀನಿ ಆ ವಿಚಾರದಲ್ಲಿ ಯಾವುದೇ ಒಬ್ಬ ಶಾಸಕ ಅಲ್ಲಿ ಇರಲಿ ಹೈಕಮಾಂಡ್ ಹತ್ರ ಹೋಗೋದಕ್ಕೆ ಯಾರು ಬಡ್ಡಿ ಆತಂಕ ನಮ್ಮ ನಾಯಕರುಗಳನ್ನ ನಾವು ಭೇಟಿ ಮಾಡೋದಕ್ಕೆ ನಮ್ಮನೆ ಒಳಗಿರೋ ವಿಚಾರ ಅನ್ನೋದು ವಿಚಾರಗಳಿರ್ಬೋದು ಅವರ ಬೇಡಿಕೆಗಳಿರ್ಬೋದು ತಂದೆ ತಾಯಿ ಹತ್ರ ಹೋಗಿ ಹೇಗೆ ನಾವು ನಾವು ಕಷ್ಟ ಸುಖನ ನಾವು ಆ ರೀತಿ ಹೈಕಮಾಂಡ್ ಹತ್ರ ನಾವು ಹೇಳ್ಕೊಳೋದು ತಪ್ಪು ತಪ್ಪು ನೀವು ಹೇಳ್ತಾ ಇರೋದು ಅವ್ರಿಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೇಂದ್ರದ ಸಚಿವರ ಅಪಾಯಿಂಟ್ಮೆಂಟ್ ಸಡನ್ನಾಗಿ ಸಿಕ್ತು ಪ್ರಮುಖವಾಗಿ ರಾಜ್ಯದ ಬೇಡಿಕೆಗಳನ್ನ ಕೇಂದ್ರದಿಂದ ಪಡ್ಕೊಡೋ ಅಂಥದ್ದು ಭಾಳಷ್ಟಿತ್ತು ಅದಕ್ಕೆ ಹೋಗಿದ್ದಾರೆ ನಾವು ನಿನ್ನೆ ಇದೇ ಡಿ ಸಿ ಬ್ಯಾಂಕ್ ವಿಚಾರವಾಗಿ ನಾವು ಬೆಂಗಳೂರಿನಲ್ಲಿ ಚರ್ಚೆ ಮಾಡಿ ಮೂರುವರೆ ಮೇಲೆ ಅವರು ಹೋಗಿರೋದು ಇದಕ್ಕೆ ವ್ಯಾಖ್ಯಾನ ಏನೇನೋ ಕೊಟ್ಟರೆ ಏನು ಹೇಳೋದು ಈಗ ಬರ್ತಾ ಇದ್ದಾರೆ ಅವರು ಏನು ರಾಜಕಾರಣ ಮಾಡಿದ್ದಾರೆ ಈಗ ಯಾರು ಈ ವಿಚಾರದಲ್ಲಿ ಉತ್ತರ ಪ್ರಶ್ನೆ ಎರಡಕ್ಕೂ ನಾವು ಯಾರು ಇದು ಸಂಪೂರ್ಣ ಹೈಕಮಾಂಡ್ ಸಂಬಂಧಪಟ್ಟಂಥ ವಿಚಾರ ಯಾರಿಗೆ ಗೊತ್ತಿದು ಆಗಿತ್ತು ಅಲ್ಲಿ ಇಲ್ಲ ಅನ್ನೋದು ಗೊತ್ತು ಈಗ ನಾವು ಅವರ ಒಂದು ಹೇಳಿಕೆಗಳು ಮತ್ತೊಂದು ಇವುಗಳ ಬಗ್ಗೆ ವ್ಯಾಖ್ಯಾನ ಮಾಡೋರು ನಾವು ಈ ಎಲ್ಲವನ್ನ ಸೂಕ್ತ ಕಾಲದಲ್ಲಿ ಜವಾಬ್ದಾರಿಯುತವಾಗಿ ನಮ್ಮ ಪಕ್ಷ ತೀರ್ಮಾನ ತಗೊಳ್ಳೋದು ನಮ್ಮ ಪಕ್ಷದ ಮುಖಂಡರಲ್ವಾ ಮುಖ್ಯಮಂತ್ರಿಗಳು ಇವತ್ತು ಸಿದ್ದರಾಮಯ್ಯವ್ರುಲ್ವಾ ಹೈಕಮಾಂಡ್ ನಮಗೆ ಸೋನಿಯಾ ಗಾಂಧಿ ಖರ್ಗೆ ರಾಹುಲ್ ಗಾಂಧಿ ಎಲ್ಲರೂ ಇದ್ದಾರಲ್ವಾ ನಮ್ಮ ಪಕ್ಷದೊಳಗಿನ ವಿಚಾರನ ಬೀದಿನಲ್ಲಿ ನಾವು ಚರ್ಚೆ ಮಾಡಕ್ಕೆ ನಾವು ಎಷ್ಟು ಅರ್ಹರು ನಿಮಗೆ ಅಭಿವೃದ್ಧಿಯಲ್ಲಿ ಕುಂಟ ಆಗಿತ್ತು ಅಂತ ಯಾವ ಆಧಾರದ ಮೇಲೆ ಹೇಳ್ತಾ ಇದ್ರಿ ನೀರಾವರಿಯಲ್ಲಿ ಸಾಧನೆ ಕೈದಿರ್ತಕ್ಕಂಥ ಸರ್ಕಾರ ನಮ್ಮದು ಸರ್ವ ಜನರ ಬಡತನದ ನಿವಾರಣೆ ಮಾಡೋದಕ್ಕೆ ಇವತ್ತು ನಮ್ಮ ಯೋಜನೆಗಳನ್ನ ನುಡಿದಂತೆ ನಡೆದು ಜಾರಿ ಕೊಟ್ಟಿದೀವಿ ಯಾವ್ದಾದ್ರು ನಿಂತಿದೆಯಾ ಈ ಎಲ್ಲ ವಿಚಾರದಲ್ಲಿ ಅಭಿವೃದ್ಧಿಗೆ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಎಲ್ಲೂ ಕೂಡ ತಪ್ಪನ್ನು ಎಸಿಕಿಲ್ಲ ಹಿಂದಿನ ಸರ್ಕಾರಗಳು ಬಿ ಜೆ ಪಿ ಕಿತ್ತಾಡ್ತಿದ್ದು ಜನತಾದಳ ಕಿತ್ತಾಡ್ತಿದ್ರು ನಮ್ಮಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲೂ ಕೂಡ ಆಗಿಲ್ಲ ಈಗ ನೀವು ಮಂಡ್ಯದಲ್ಲೂ ನೋಡ್ತಾಯಿದ್ದೀರಿ ಮಂಡ್ಯ ಜಿಲ್ಲೆಯಲ್ಲಿ ನೋಡ್ತಾ ಇದ್ದೀರಿ ಏನು ನಾಗಮಂಗಲದಲ್ಲಿ ಅಭಿವೃದ್ಧಿ ಮಂಡ್ಯದಲ್ಲಿ ಮಳವಳ್ಳಿಲ ಶ್ರೀರಂಗಪಟ್ಟಣದಲ್ಲಿ ಮಂಡ್ಯದಲ್ಲಾಯ್ತಿಲ್ವ ಶ್ರೀರಂಗಪಟ್ಟಣದಲ್ಲಾಯ್ತಲ್ವಾ ಆಯ್ತಾ ಇಲ್ವಾ ಎಲ್ಲ ಆಗ್ತಾಯಿಲ್ಲ ಈಗ ನಮ್ಮ ವಿರೋಧಿ ಶಾಸಕರಿದ್ರು ಕೇರ್ಪಟೆಗೆ ನಾವು ಅನುದಾನ ಕೊಟ್ಟಿದ್ವ ಹಿಂದೆ ನಾನು ಭಾಳಷ್ಟು ವಿಚಾರನ ಮಾತಾಡಬಾರ್ದೆ ಹಿಂದೆ ಆಶ್ವಾಸನೆ ಕೊಟ್ಟಿರ್ತಿರಿ ಮಂಡ್ಯಕ್ಕೆ ಯಾವುದಾದ್ರು ಒಂದು ಆಶ್ವಾಸನೆ ನಡೆದಿತ್ತು ಅಂತೇಳಿ ನಾವು ಕೊಟ್ಟ ಆಶ್ವಾಸನೆ ಪೊಲೀಸ್ ಒಂದೊಂದು ಕ್ಷೇತ್ರದಲ್ಲಿ ಕನಿಷ್ಠ ಅಂದರು ಏಳ್ನೂರಿಂದ ಎಂಟುನೂರು ಕೋಟಿ ಇವತ್ತು ನೀರಾವರಿ ಇಲಾಖೆ ಒಂದರಲ್ಲಿ ಇವತ್ತು ನಾವು ಅನುದಾನ ತಂದರೆ ಪ್ರತಿಯೊಬ್ಬ ಶಾಸಕರು ಏನಂದರೆ ಅಭಿವೃದ್ಧಿ ಅಂತಾರೆ ಮಂಡ್ಯ ಜಿಲ್ಲೆಗೆ ಆ ಲೆಕ್ಕ ಮಾಡ್ತೋಗ್ತಾರೆ ಎಷ್ಟಾಯ್ತು ಹಂಗಾದ್ರೆ ಒಂದು ಐದು ಸಾವಿರ ಕೋಟಿ ಅನುದಾನನ ನೀರಾವರಿ ಕ್ಷೇತ್ರ ಒಂದಕ್ಕೆ ನಾವು ತಂದಿದ್ದೀವಿ ಅಂತ ಅಂದಮೇಲೆ ಬೇರೆ ವಿವಿಧ ಇಲಾಖೆಗಳನ್ನ ನೀವೇ ಆರ್ ಟಿ ಎನ್ ತಗೊಳ್ಳಿ ನಾವು ಹೇಳೋದೇ ಬೇಡ ಪ್ರತಿಯೊಂದು ಜಿಲ್ಲಾ ಕಚೇರಿಗಳಿಗೆ ನೀವೇ ಒಂದು ಆರ್ ಟಿ ಎನಲ್ಲಿ ಅರ್ಜಿ ಹಾಕಿ ಪಡ್ಕೊಳ್ಳಿ ಮಾಹಿತಿನ ಸುಳ್ಳು ಹೇಳ್ತಾ ಇದ್ದಾರಾ ಏನು ಅನು ಅನುದಾನ ಬಂದಿದೆಯಾ ಅನುಷ್ಠಾನ ಆಗ್ತಿದೆಯಾ ಈ ಯೋಜನೆಗಳು ಜಾರಿ ಆಗ್ತಿದ್ದಾವ ಜನರ ಬಳಿಗೆ ಹೋಗ್ತಾ ಇದ್ದಾವೆ ಆದರೆ ನಮಗೆ ದುರಾದೃಷ್ಟ ಏನಂತಾರೆ ವಿರೋಧ ಪಕ್ಷದವರು ಏನೂ ಮಾಡದಿದ್ದರು ಈಗ ಬರೀ ಹೊಲದ ಗಂಡನ ಮೊಸರಲ್ಲಿ ಕಲ್ಲು ಅಂತ ಅಂದ್ಬಿಟ್ಟು ಅವರು ಟೀಕೆ ಮಾಡೋದು ಬಂದಿದ್ದಾರೆ ಅವರಿದ್ದಾಗ ಸಾಧನೆ ಆಗಲಿ ಅಥವಾ ಅಭಿವೃದ್ಧಿನೇ ಆಗಲಿ ಏನಾದರೂ ಇತ್ತು ಅಂತಾರೆ ನಾವು ಒಪ್ಕೋತೀವಿ ಹೋಲಿಕೆ ಕೊಡಲಿ ಅವರು ಅದನ್ನು ಸ್ವಾಗತಿಸ್ತೀವಿ